ಎಲ್ರಿಗೂ ನಮಸ್ಕಾರ, ಎಲ್ಲರಿಗೂ Ushantharanga YouTube ಚಾನಲ್ಗೆ ಸ್ವಾಗತ. ಯಾರೆಲ್ಲ ಹೊಸಬ್ರು ನನ್ನ ಚಾನಲ್ ನೋಡ್ತಾ ಇದ್ದೀರಾ, ನನ್ನ ಹೆಸರು ಉಷಾ ಅಂತ. Ushantharanga YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕನಲ್ಲಿ ಆಲನ್ನು ನೋಟಿಫಿಕೇಷನ್ ಆನ್ ಮಾಡ್ಕೊಳ್ಳಿ. ಆವಾಗ ನಾನು ಯಾವುದೇ ಹೊಸ ವೀಡಿಯೋ ಅಪ್ಲೋಡ್ ಮಾಡಿದಾಗ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ನಿಮ್ಮ ಫ್ರೀ ಟೈಮಲ್ಲಿ ನನ್ನ ಎಲ್ಲ ವೀಡಿಯೋಸ್ನು ನೋಡ್ಬೋದು. ಹಾಗೆ ನೋಡ್ತಿರೋ ಪ್ರತಿಯೊಬ್ಬರು ಕೂಡ ವೀಡಿಯೋಸ್ ಇಷ್ಟ ಆಗ್ತಿದ್ರೆ ಲೈಕ್ ಮಾಡಿ. ತುಂಬ ಜನ ವೀಡಿಯೋಸ್ ನೋಡ್ತೀರಾ, ಆದರೆ ಲೈಕೇ ಮಾಡಲ್ಲ. ಸೊ ಲೈಕ್ ಮಾಡಿ. ನೀವು ನನ್ನ ಚಾನಲಲ್ಲಿ ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರದಿಂದ ಏನೇ ಹೊಸ ಅಪ್ಡೇಟ್ ಬರಲಿ ಅಥವಾ ಯಾವುದೇ ಹೊಸ ಯೋಜನೆಗಳ ಬಗ್ಗೆ ಮಾಹಿತಿ ಬರಲಿ, ಖಂಡಿತ ಅದ್ರ ಬಗ್ಗೆ ಡೀಟೇಲಾಗಿ ವೀಡಿಯೋಸ್ನ ನೋಡ್ಬೋದು. ಹಾಗೆ ನೀವು ನನ್ನ ಇನ್ಸ್ಟಾಗ್ರಾಮ್ ಅಕೌಂಟಲ್ಲೂ ಕೂಡ ಫಾಲೋ ಮಾಡ್ಬೋದು, ಲಿಂಕ್ ಡಿಸ್ಕ್ರಿಪ್ಷನ್ನಲ್ಲಿರುತ್ತೆ. ಬನ್ನಿ ಇವತ್ತಿನ ವೀಡಿಯೋನ ಶುರು ಮಾಡೋಣ. ಕೊನೆಗೂ ಕೂಡ ಹೊಸ ರೇಷನ್ ಕಾರ್ಡ್ಗೆ ಅರ್ಜಿನ ಸಲ್ಲಿಸೋಕ್ಕೆ ಅವಕಾಶನ ಮಾಡಿಕೊಟ್ಟಿದ್ದಾರೆ. ಬಟ್ ಇದರಲ್ಲಿ ಕೆಲವೊಂದು ಟ್ವಿಸ್ಟ್ ಆಗಿ ಕಂಡೀಷನ್ನ ಇಟ್ಟಿದ್ದಾರೆ. ಸೊ ಹಾಗಾಗಿ ವಿಡಿಯೋನ ಸ್ಕಿಪ್ ಮಾಡ್ದಲೇ ಸಂಪೂರ್ಣವಾಗಿ ನೋಡಿ. ನೀವು ಸ್ಟಾರ್ಟಿಂಗ್ ಸ್ವಲ್ಪ ವಿಡಿಯೋ ನೋಡಿ ಸ್ಕಿಪ್ ಮಾಡಿದ್ರೆ ನಿಮಗೆ ಕ್ಲಿಯರಾಗಿ ಮಾಹಿತಿ ಗೊತ್ತಾಗಲ್ಲ. ಸೊ ಎಂಡಿಂಗ್ವರೆಗೂ ನೋಡಿದ್ರೆ ನಿಮಗೆ ಪೂರ್ತಿಯಾಗಿ ವಿಷಯ ಗೊತ್ತಾಗತ್ತೆ. ಹೌದು, ಇವತ್ತಿಂದ ಹೊಸದಾಗಿ ರೇಷನ್ ಕಾರ್ಡ್ಗೆ ಅಪ್ಲೈ ಮಾಡೋಕ್ಕೆ ಅವಕಾಶನ ಮಾಡಿಕೊಟ್ಟಿದ್ದಾರೆ. ಕೇವಲ ನಾಲ್ಕು ದಿನ ಮಾತ್ರ. ಇವತ್ತಿಂದ ಮೂವತ್ತನೇ ತಾರೀಕು, ಜೂನ್ ಮೂವತ್ತನೇ ತಾರೀಕೊಳಗೆ, I mean June ಮೂವತ್ತನೇ ತಾರೀಕುವರೆಗೂ ಅವಕಾಶನ ಮಾಡಿಕೊಟ್ಟಿದ್ದಾರೆ. ತಿದ್ದುಪಡಿಗೂ ಕೂಡ ಅವಕಾಶ ಇದೆ, ಅದು ಕೂಡ ಈ ತಿಂಗಳು ಎಂಡ್ವರೆಗೂ, ಅಂದರೆ ಜೂನ್ ಮೂವತ್ತನೇ ತಾರೀಕುವರೆಗೂ. ಈಗ ಹೊಸ ರೇಷನ್ ಕಾರ್ಡ್ಗೂ ಕೂಡ ಮೂವತ್ತನೇ ತಾರೀಕುವರೆಗೂ ಅವಕಾಶನ ಮಾಡಿಕೊಟ್ಟಿದ್ದಾರೆ. ಬೆಳಗ್ಗೆ ಹತ್ತು ಗಂಟೆಯಿಂದ ಸಂಜೆ ಐದು ಗಂಟೆವರೆಗೂ ನೀವು ಬೆಂಗಳೂರು ಒನ್, ಗ್ರಾಮ ಒನ್, ಕರ್ನಾಟಕ ಒನ್ ಇಂಥ ಸೆಂಟರ್ಸ್ಗೆ ಹೋಗಿ ನೀವು ರೇಷನ್ ಕಾರ್ಡ್ಗೆ ಅಪ್ಲೈ ಮಾಡ್ಬೋದು. ಆ ಬೆಳಗ್ಗೆ ಹತ್ತು ಗಂಟೆಯಿಂದ ಸಂಜೆ ಐದು ಗಂಟೆವರೆಗೂ. ಬಟ್ ಕಂಡೀಷನ್ ಏನಪ್ಪ ಅಂದರೆ ಕೇವಲ ಈ ಶ್ರಮ ಕಾರ್ಡ್ ಇರೋರಿಗೆ ಮಾತ್ರ ಅವಕಾಶನ ಮಾಡಿಕೊಟ್ಟಿದ್ದಾರೆ. ನೀವು ಮಾಮೂಲಿ ಅಪ್ಲೈ ಮಾಡೋಂಗಿದ್ರೆ ನಿಮಗೆ ಇಲ್ಲ. ಅದು ಕೂಡ ನಾನು ನಿಮ್ಗೆ ನಿನ್ನೆ ವಿಡಿಯೋದಲ್ಲಿ ಹೇಳಿದ್ದೀನಿ, ನಾರ್ಮಲಾಗೂ ಕೂಡ ಕೆಲವೊಂದು ಸತಿ ಅಪ್ಲಿಕೇಶನ್ ಓಪನ್ ಆಗ್ತಿದೆ. ಬಟ್ ಇವಾಗ ಈ ಶ್ರಮ ಕಾರ್ಡ್ ಇರೋರಿಗೆ ಫೋರ್ ಡೇಸ್ ಪೂರ್ತಿ ನಿಮಗೆ ಆಪ್ಷನ್ನ ಕೊಟ್ಟಿದ್ದಾರೆ ಅಪ್ಲೈ ಮಾಡೋಕ್ಕೆ, ಬೆಳಗ್ಗೆ ಹತ್ತು ಗಂಟೆಯಿಂದ ಐದು ಗಂಟೆವರೆಗೂ ಮೂವತ್ತನೇ ತಾರೀಕುವರೆಗೂ. ಅದು ಈ ಶ್ರಮ ಕಾರ್ಡ್ ಇದ್ದರೂ ಕೂಡ ನೀವು ಈಗ ಒಂದು ತಿಂಗಳು ಹಿಂದೆ ತೊಗೊಂಡಿದ್ದೀನಿ ಅಥವಾ ಈಗ ಒಂದು ಐದಾರು ತಿಂಗಳು ಹಿಂದೆ ತೊಗೊಂಡಿದ್ದೀನಿ ಅಂದರೆ ಮಾಡಿಸ್ಕೊಳಕ್ಕಾಗಲ್ಲ. ನೀವು ಈ ಶ್ರಮ ಕಾರ್ಡ್ ಮಾಡಿಸಿ ಟೂ ಇಯರ್ಸ್ ಆಗಿದೆ ನಿಮಗೆ, ಇನ್ನೂ ಕೂಡ ನೀವು ಬಿ ಪಿ ಎಲ್ ಕಾರ್ಡ್ಗೆ ಅಪ್ಲೈ ಮಾಡಿಲ್ಲ, ಮಾಡಬೇಕು ಅಂದರೆ ಖಂಡಿತ ಹೋಗಿ ಅಪ್ಲೈ ಮಾಡ್ಬೋದು. ಎರಡು ವರ್ಷ ಅಂದರೆ ಒಂದು ವರ್ಷ ಆಗಿದೆ, ಆರು ತಿಂಗಳಾಗಿದೆ ಅಥವಾ ಈಗ ಒಂದು ತಿಂಗಳಾಗಿದೆ ತೊಗೊಂಡು ಅಂದರೆ ನಿಮಗೆ ಮಾಡೋಕ್ಕೆ ಆಪ್ಷನ್ ಇಲ್ಲ. ಎರಡು ವರ್ಷ ಕಂಪಲ್ಸರಿಯಾಗಿ ಆಗಿರಲೇಬೇಕು ನೀವು ಈ ಶ್ರಮ ಕಾರ್ಡ್ ಮಾಡಿಸಿ, ಅಂಥವ್ರು ಮಾಡಿಸ್ಕೋಬೋದು. ಹಾಗೆ ನಾನು ಆಗಲೇ ಹೇಳ್ದಂಗೆ ನಾರ್ಮಲ್ ಪೀಪಲ್ಗೂ ಕೂಡ ಒಂದೊಂದ್ಸತಿ ಅಪ್ಲಿಕೇಶನ್ ಓಪನ್ ಆಗ್ತಿದೆ. ಬಟ್ ಅದು ಇಂತಿಂಥ ಟೈಮಲ್ಲೇ ಇರುತ್ತೆ, ಇಂತಿಂಥ ಟೈಮಲ್ಲಿ ಇರಲ್ಲ ಅಂತ ಇಲ್ಲ. ನೀವು ಹಾಗಾಗಿ ಅವಾಗವಾಗ ಹೋಗಿ ನೀವು ಕೇಳ್ತಾ ಇರಬೇಕಾಗತ್ತೆ. ಗ್ರಾಮ ಒನ್, ಕರ್ನಾಟಕ ಒನ್, ನಿಮಗೆ ಅಲ್ಲಿ ಯಾರ ಪರಿಚಯ ಇದ್ದರೆ ಫೋನ್ ನಂಬರ್ ಕಲೆಕ್ಟ್ ಮಾಡಿಕೊಂಡು ಅವಾಗ ಡೈಲಿ ಒಂದೊಂದ್ಸತಿ ಕಾಲ್ ಮಾಡ್ತಾ ಇರ್ರಿ, ಓಪನ್ ಆಗ್ತಿದೆಯಾ ಏನು, ಹಾಗೆ ಡಾಕ್ಯುಮೆಂಟ್ನು ಕೂಡ ರೆಡಿ ಮಾಡಿ ಇಟ್ಕೊಳ್ಳಿ. ಅವರು ಓಪನ್ ಆಗ್ತಿದೆ ಅಪ್ಲೈ ಮಾಡ್ಬೋದು ಅಂದರೆ ತಕ್ಷಣ ಹೋಗಿ ನೀವು ಮಾಡ್ಬೋದು. ಯಾಕಂದರೆ ನಾನೀಗ ವೀಡಿಯೋದಲ್ಲಿ ಹೇಳೋಕ್ಕಾಗೋದಿಲ್ಲ ನಿಮಗೆ, ನಾರ್ಮಲ್ ಜನರಲ್ ಆಗು ಹೋಗಿ ಅಪ್ಲೈ ಮಾಡ್ಬೋದು ಅಂತ. ಯಾಕಂದರೆ ಹೇಳೋಕ್ಕಾಗಲ್ಲ, ನೀವು ಅಲ್ಲಿ ಹೋದಾಗ ಅಪ್ಲಿಕೇಶನ್ ಓಪನ್ ಇಲ್ಲ ಅಂದರೆ ಸುಮ್ಮನೆ ನೀವು ನಮ್ಮನ್ನು ಬ್ಲೇಮ್ ಮಾಡ್ತೀರಾ. ಸೊ ಹಾಗಾಗಿ ಅಲ್ಲಿ ಯಾರ ಪರಿಚಯ ಇದ್ದರೆ ಫೋನ್ ನಂಬರು ಏನಾರು ಇಸ್ಕೊಂಡು ಬಂದಿರ್ರಿ, ಅಥವಾ ದಿನ ಹೋಗಿ ಕೇಳ್ಕೊಂಡು ಬನ್ನಿ. ನಿಮಗೆ ನಾರ್ಮಲ್ ಜನರಲ್ ಅವ್ರಿಗೂ ಕೂಡ ಅಪ್ಲೈ ಮಾಡ್ತಾರೆ ಅಂದರೆ ಮಾಡ್ಕೋಬೋದು. ಬಟ್ ಇವಾಗ ಈ ಶ್ರಮ ಕಾರ್ಡ್ ಇರೋರಿಗೆ ತರ್ಟಿಯತ್ವರೆಗೂ ಕೂಡ ಅವಕಾಶ ಇದೆ. ಸೊ ನಿಮಗೆ ಗೊತ್ತಿರೋರು ಯಾರ್ಯಾರು ಗೊತ್ತಿದ್ದರೆ ನೀವು ಖಂಡಿತ ಅವರಿಗೂ ಕೂಡ ಈ ವಿಷಯನ ಶೇರ್ ಮಾಡ್ಬೋದು. ಹಾಗೆ ಏನೆಲ್ಲ ಡಾಕ್ಯುಮೆಂಟ್ ಬೇಕು ಅಂದರೆ ನಿಮ್ಮ ಫೋ ನಿಮ್ಮ ಆಧಾರ್ ಕಾರ್ಡು, ನಿಮ್ಮ ಕ್ಯಾಸ್ಟ್ ಸರ್ಟಿಫಿಕೇಟು, ಇನ್ಕಮ್ ಸರ್ಟಿಫಿಕೇಟು, ಮತ್ತು ನೀವು ನಮ್ಮ ಮಕ್ಳದ್ದೇನಾದ್ರು ಆ್ಯಡ್ ಮಾಡಿಸ್ತೀರಾ ಅಂದರೆ ಅವರ ಬರ್ತ್ ಸರ್ಟಿಫಿಕೇಟ್ ಕೂಡ ಕೊಡಬೇಕಾಗತ್ತೆ. ಇದಿಷ್ಟು ಡಾಕ್ಯುಮೆಂಟು, ಆಧಾರ್ ಕಾರ್ಡು, ಹಾಗೆ ಇನ್ಕಮ್ ಸರ್ಟಿಫಿಕೇಟು, ಕ್ಯಾಸ್ಟ್ ಸರ್ಟಿಫಿಕೇಟು, ಹಾಗೆ ಮಕ್ಳದಿದ್ರೆ ಬರ್ತ್ ಸರ್ಟಿಫಿಕೇಟ್ ಕೂಡ ನೀವು ತೊಗೊಂಡೋಗಿ ಇಷ್ಟು ಡಾಕ್ಯುಮೆಂಟ್ನ ತೊಗೊಂಡೋದ್ರೆ ಖಂಡಿತ ನೀವು ಹೊಸ ರೇಷನ್ ಕಾರ್ಡ್ಗೆ ಅಪ್ಲೈ ಮಾಡಬಹುದು. ಈಗ ಇದು ಇವಾಗ ಏನು ಈ ಶ್ರಮ ಕಾರ್ಡ್ ಇರೋರ್ಗೆ ಅಪ್ಲೈ ಮಾಡಕ್ಕೆ ಕೊಟ್ಟಿದ್ದಾರೆ, ಈ ಥರ ಜನರಲ್ ಅವ್ರಿಗೂ ಕೂಡ ಅವಕಾಶನ ಮಾಡಿಕೊಡ್ತಾರೆ. ಹಾಗಾಗಿ ವೆಯ್ಟ್ ಮಾಡಿ, ಮೇಯ್ನಾಗಿ ಡಾಕ್ಯುಮೆಂಟ್ನ ರೆಡಿ ಮಾಡಿ ಇಟ್ಕೊಳ್ಳಿ. ಡಾಕ್ಯುಮೆಂಟ್ ರೆಡಿ ಇದ್ದರೆ ಅವ್ರು ಯಾವಾಗ ಹೇಳಿದ್ರು ಕೂಡ ನೀವು ಆರಾಮಾಗಿ ಹೋಗಿ ಅಪ್ಲೈ ಮಾಡ್ಬೋದು. ಇವಾಗ ಹೆಂಗೆ ನಾಲ್ಕು ದಿನ ಅವಕಾಶ ಮಾಡಿಕೊಟ್ಟಿರೋ ಮಾಡಿಕೊಟ್ಟಿದ್ದಾರೋ ಈ ಜನರಲ್ ಕೆಟಗರಿ ಅವ್ರಿಗೂ ಕೂಡ ಖಂಡಿತ ಅವಕಾಶನ ಮಾಡಿಕೊಡ್ತಾರೆ. ಅದ್ರ ಬಗ್ಗೆ ಅಪ್ಡೇಟ್ ಬಂದರೆ ಖಂಡಿತ ನಾನು ನಿಮಗೆ ಆ ವಿಡಿಯೋ ಮಾಡಿ ತಿಳಿಸ್ತೀನಿ. ಇವಾಗ ತಿದ್ದುಪಡಿ ಅಂತೂ ನಿಮಗೆ ಯಾವಾಗಲೂ ಈ ತಿಂಗಳು ಪೂರ್ತಿ ಕಂಟಿನ್ಯೂಸ್ ಆಗಿದೆ. ಹಾಗೆ ಇ ಕೆ ವೈ ಸಿ ಕೂಡ ಈ ತಿಂಗಳು ಪೂರ್ತಿಯಾಗಿದೆ. ನೀವು ಇ ಕೆ ವೈ ಸಿ ಬೇಕಂದರೆ ರೇಷನ್ ಡಿಪೋಗೆ ಹೋಗಬೇಕು. ತಿದ್ದುಪಡಿ ಹೊಸ ರೇಷನ್ ಕಾರ್ಡ್ಗಾದರೆ ಬೆಂಗಳೂರು ಒನ್, ಕರ್ನಾಟಕ ಒನ್, ಗ್ರಾಮ ಒನ್ ಸೆಂಟರ್ಸ್ಗೆ ಹೋದರೆ ನೀವು ಅಲ್ಲಿ ಅಪ್ಲೈ ಮಾಡಬಹುದು. ಸೊ ನಿಮಗೆಲ್ಲ ಇಷ್ಟ ಆಯಿತು ಅಂದ್ಕೊಂಡಿದ್ದೀನಿ. ಈ ಶ್ರಮ ಕಾರ್ಡ್ ಇರೋರಿಗೆ ಒಂದು ಹೊಸ ಒಂದು ಹೊಸ ಅವಕಾಶ ಅಂತಲೇ ಅನ್ಬೋದು. ಅಂದರೆ ಟೂ ಇಯರ್ಸ್ ಈ ಶ್ರಮ ಕಾರ್ಡ್ ಆಗಿದೆ ಮಾಡಿಸಿ ಅಂದರೆ ಅಪ್ಲೈ ಮಾಡಿರ್ತಾರೆ most of the people. But ಹೇಳೋಕ್ಕಾಗಲ್ಲ, ಕೆಲವೊಬ್ಬರಿಗೆ ಗೊತ್ತಿರಲ್ಲ. ಈ ಥರ ಆಗಿರೋದ್ರಿಂದ ನಿಮಗೆ ಮತ್ತೆ ಅವಕಾಶ ಸಿಕ್ಕಿದೆ. ಯಾರೆಲ್ಲ ಈ ಶ್ರಮ ಕಾರ್ಡ್ ಮಾಡಿ ಟೂ ಇಯರ್ಸ್ ಆಗಿದೆ, ಬಿ ಪಿ ಎಲ್ ಕಾರ್ಡ್ ಇಲ್ಲ ಅಂದರೆ ತಕ್ಷಣ ಹೋಗಿ ಅಪ್ಲೈ ಮಾಡಿ, ಖಂಡಿತವಾಗ್ಲೂ ಯೂಸ್ಫುಲ್ ಆಗುತ್ತೆ. ಸಾಕಷ್ಟು ಯೋಜನೆಗಳನ್ನ ಕೊಡ್ತಾ ಇದ್ದಾರೆ ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರದಿಂದ. ಇದಾಗಿತ್ತು ಇವತ್ತಿನ ವಿಡಿಯೋ. ಇದೇ ರೀತಿ ವಿಡಿಯೋಸ್ಗೋಸ್ಕರ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕನಲ್ಲೂ ಕೂಡ ಆಲ್ ಅನ್ನೋದನ್ನ ಸೆಲೆಕ್ಟ್ ಮಾಡೋದು ಮರಿಬೇಡಿ. ದಯವಿಟ್ಟು ಎಲ್ಲರೂ ಸಪೋರ್ಟ್ ಮಾಡಿ. ನೀವು ಸಪೋರ್ಟ್ ಮಾಡಿದ್ರೆ ನೀವು ನಮ್ಮಂಥವ್ರಿಗೆ ಎನ್ಕರೇಜ್ ಆಗುತ್ತೆ. ಇನ್ನೂ ಹೆಚ್ಚು ಹೆಚ್ಚು ವೀಡಿಯೋಸ್ನ ಮಾಡ್ತಾನೆ ಇರ್ತೀನಿ. ಹಾಗೆ ಇನ್ಸ್ಟಾಗ್ರಾಮಲ್ಲಿ ಕೂಡ ಫಾಲೋ ಮಾಡೋದನ್ನ ಮರಿಬೇಡಿ, ಲಿಂಕ್ ಡಿಸ್ಕ್ರಿಪ್ಷನ್ನಲ್ಲಿ ಇರುತ್ತೆ. ಇಷ್ಟೊತ್ತು ವೀಡಿಯೋ ನೋಡಿದ್ದಕ್ಕೆ thank you so much. ನಮಸ್ಕಾರ.